Hi, welcome back to my YouTube channel Sneha Vlogs. ಬನ್ನಿ ಫ್ರೆಂಡ್ಸ್, ನಾವಿವತ್ತು ಬ್ಲೌಸ್ನ ಫೈನಲ್ ಆಗಿ ರೆಡಿ ಮಾಡೋದು ಹೇಗೆ ಅಂದರೆ ಫೈನಲ್ ಲುಕ್ ಲಾಸ್ಟ್ಗೆ ಹೇಗೆ ರೆಡಿ ಮಾಡ್ತೀವಿ, ಹೇಗೆ ಫಿಟ್ಟಿಂಗ್ನ ತೆಗಿತೀವಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ ನೋಡಿ. ಇವಾಗ ಇದು ಸ್ವಲ್ಪ ಎಳೆ ಬಿಚ್ಚುತ್ತೆ ಬ್ಲೌಸ್, ಹಾಗೆ ಇದನ್ನು ಒಳಗೆ ಮಾಡಿಕೊಂಡು ಹೊಲಿಬೇಕು ನೋಡಿ. ಹಾಗೆ ಅದು ಅಳತೆ ಬ್ಲೌಸ್, ಅದನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಮೇಲೆ ನೋಡಿ. 4 ಡಾಟ್ಸ್ ಇದೆ, ಚಾಪೀಸಿಂದ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದನ್ನು ನಾನು ಯಾವುದೇ ಬ್ಲೌಸ್ಗಾದರೂ 4 ಸ್ಟಿಚಸ್ ಹಾಕೇ ಹಾಕ್ತೀನಿ. ಯಾಕಂದರೆ ಅವರು ಮುಂದೆ ದಪ್ಪ ಆಗಲಿ ಅಥವಾ ಏನೋ ಪ್ರಾಬ್ಲಮ್ಸ್ ಆಗಿರುತ್ತೆ. ಕೆಲವೊಮ್ಮೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಕೆಲವೊಬ್ಬರು ದಪ್ಪ ಆಗ್ತಾರೆ, ಕೆಲವೊಬ್ಬರು ಮಕ್ಕಳಾದ್ಮೇಲೆ ದಪ್ಪ ಆಗ್ತಾರೆ, ಕೆಲವೊಬ್ಬರು ಎಷ್ಟು ತಿಂದ್ರೂ ದಪ್ಪನೇ ಆಗಲ್ಲ. ಹಾಗೆ ಇರೋವಾಗ ಕೆಲವೊಬ್ಬರು ಜಾಸ್ತಿ ಬಟ್ಟೆ ಬಿಡಿ ಒಳಗಡೆ, ನಾವು ಬೇಕಾದರೆ ಹೊಲಿಗೆನ ಹಾಕಿಸ್ಕೋತೀವಿ, ಮುಂದೆ ದಪ್ಪ ಆದರೆ ಬರುತ್ತೆ ಬ್ಲೌಸ್ ಅಂತ ಹೇಳ್ತಾರೆ ಕಸ್ಟಮರ್ಸ್. ಸೊ ಅವ್ರು ಹೇಳಿ ಬಿಡಲಿ, ನಾನು ಯಾರದೇ ಬ್ಲೌಸ್ ಹೊಲಿದ್ರು ಸ್ವಲ್ಪ ಬಟ್ಟೆ ಬಿಟ್ಟು 4 ಸ್ಟಿಚ್ ಹಾಕಿನೇ ಕೊಡ್ತೀನಿ. ಯಾಕೆಂದರೆ ಅವರು ನಮ್ಮನ್ನು ನೆನೆಸ್ಬೇಕು. ಒಂದು ಬ್ಲೌಸ್ ಹೊಲಿದಿರ್ತೀವಿ ಅಂದರೆ ಅದನ್ನು ತುಂಬ ಇಷ್ಟಪಟ್ಟು ಅವರು ವೇಯರ್ ಮಾಡಬೇಕು. ಅವ್ರು ವೇಯರ್ ಮಾಡಿ ಅವ್ರ ಕಂಫರ್ಟ್ ಆಗಿದ್ದರೆ ಮಾತ್ರ ನಾವು ಹೊಲಿದಿರೋದಕ್ಕೆ ಸಾರ್ಥಕ ಅನಿಸುತ್ತೆ. ಅವ್ರು ಕೊಟ್ಟಿರೋ ದುಡ್ಡೇನ್ರಿ, ಹಿಂಗೆ ಕೊಡ್ತಾರೆ, ಹಿಂಗೆ ನಾವು ಎದಕ್ಕಾದರೂ ಬಳಸ್ತೀವಿ, ಖಾಲಿ ಆಗೋಗುತ್ತೆ. ಹಾಗೆ ನಾವು ಹೊಲಿದಿದ್ದು ಅವ್ರ ಮನೇಲಿ ಶಾಶ್ವತವಾಗಿರುತ್ತಲ್ವ, ಅದಕ್ಕೋಸ್ಕರನೇ ಬ್ಲೌಸ್ನ ತುಂಬ ನೀಟಾಗಿ ಸ್ಟಿಚ್ ಮಾಡಬೇಕು. ನಾವು ಎಷ್ಟು ನೀಟಾಗಿ ಸ್ಟಿಚ್ ಮಾಡ್ತೀವೋ ಅಷ್ಟೇ ಕಸ್ಟಮರ್ಸ್ ಇನ್ಕ್ರೀಸ್ ಆಗ್ತಾರೆ. ಒಬ್ಬರು ಇನ್ನೊಬ್ರಿಗೆ ಹೇಳ್ತಾರೆ, ಓ ಅವ್ರು ಅಲ್ಲಿ ಬ್ಲೌಸ್ನ ನೀಟಾಗಿ ಹೊಲಿತಾರೆ, ನೀವು ಅಲ್ಲೇ ಹಾಕಿ ಅಂತ. ಹಾಗೆ ಒಬ್ಬರು ಒಬ್ರಿಗೆ ಹೇಳ್ಕೊತಾನೆ ಕಸ್ಟಮರ್ಸ್ ಜಾಸ್ತಿ ಆಗ್ತಾರೆ. ಅದಕ್ಕಾಗಿಯೇ ನಾನು ಬ್ಲೌಸ್ನ ತುಂಬ ನೀಟಾಗಿ ಹೊಲಿತೀನಿ ನೋಡಿ. ನೋಡಿ, ಇದು ಬ್ಯಾಕ್ ಡಿಸೈನ್ ಲೇಸ್ ವರ್ಕನ್ನು ಮಾಡ್ತಾಯಿದ್ದೀನಿ ಫೈನಲ್ ಆಗಿ. ನೋಡಿ, ಸಿಂಪಲ್ ಆಗಿ ವರ್ಕ್ನ ಮಾಡಿದ್ದೀನಿ ಬ್ಲೌಸ್ಗೆ. ನೋಡಿ, ದೋರಿನೂ ಸಹ ಹಾಕಿದ್ದೀನಿ. ರೆಡಿಮೇಡ್ ದೋರಿನ ನಾನಿಲ್ಲಿ ಬಳಸಿದ್ದೀನಿ, ಯಾಕೆಂದರೆ ಕಸ್ಟಮರ್ ಅದನ್ನೇ ಹಾಕಿ ಅಂತ ಹೇಳಿದ್ರು, ಸೊ ಅದನ್ನೇ ಯೂಸ್ ಮಾಡಿದ್ದೀನಿ ನೋಡಿ.
ಇವಾಗ ದೋರಿಗೆ ಟೆಸಲ್ಸ್ನ ಹಾಕಬೇಕಲ್ವಾ, ಸೊ ಅದನ್ನು ಬ್ಲೌಸ್ ಸಾರಿದು ಸ್ವಲ್ಪ ಬಟ್ಟೆನ ಅವ್ರು ಕೊಟ್ಟಿದ್ದರು ಬ್ಯಾಕ್ ಡಿಸೈನ್ಗೆ ಪ್ಯಾಚ್ ವರ್ಕ್ ಮಾಡಲಿಕ್ಕೆ ಅಂತ. ಸೊ ಅದು ಸ್ವಲ್ಪ ಉಳಿದಿತ್ತು, ಅದನ್ನೇ ಕಟ್ ಮಾಡಿಕೊಂಡು ನಾನು ಡೋರಿಗೆ ಬಳಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಡಿಫ್ರೆಂಟಾಗಿ ಟೆಸಲ್ನ ಮಾಡ್ತಾಯಿದ್ದೀನಿ. ತೋರಿಸ್ತೀನಿ ನಾನು ಹೊಲಿದಾದ್ಮೇಲೆ ಫೈನಲ್ ಔಟ್ಲುಕ್ ಹೇಗೆ ಬಂದಿದೆ ಅಂತ ಸ್ಟಿಚ್ ಮಾಡಿದ್ಮೇಲೆ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನೀವು ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿ. ಕೆಲವೊಂದಿಷ್ಟು ಇನ್ಫಾರ್ಮೇಷನ್ಸ್ನ ಕೊಡ್ತಿರ್ತೀನಿ, ಕೇಳ್ತಾಯಿರಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ ಆಗಿರುತ್ತೆ. ನಿಮ್ಮ ಸಪೋರ್ಟ್ಗೋಸ್ಕರನೇ ಇಷ್ಟೆಲ್ಲ ಕಷ್ಟಪಟ್ಟು ನಾವು ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೋಡಿ, ಒಂದು ಟಸೆಲ್ ಮುಗೀತು. ಅದಕ್ಕೆ ನೋಡಿ ತೋರಿಸ್ತೀನಿ ಫೈನಲ್ ಔಟ್ಲುಕ್ ಹೇಗೆ ಬಂದಿದೆ ಅಂತ. ನೋಡಿ, ಈ ಥರ ಬಂದಿದೆ. ಡಿಫ್ರೆಂಟಾಗಿ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಬ್ಲೌಸ್ ಸಹ ನೋಡಿ ಕೆಳಗಡೆ ಹಾಕಿ ತೋರಿಸ್ತೀನಿ ನಿಮಗೆ ಡಿಸೈನ್ ಹೇಗೆ ಬಂದಿದೆ ಅಂತ. ನೋಡಿ, ಪ್ಯಾಚ್ ವರ್ಕ್ ಬ್ಲೌಸ್ ಡಿಸೈನ್ ಇದು ಈ ಥರ ರೆಡಿ ಆಯಿತು. ಸಾಫ್ಟ್ ಸಿಲ್ಕ್ ಸಾರಿ ಬ್ಲೌಸ್ ಇದು. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ನಿಮ್ಮ ಸಮಯವನ್ನು ಕೊಟ್ಟು ನನ್ನ ವಿಡಿಯೋನ ನೋಡಿದ್ದಕ್ಕೆ thank you, thank you so much. ಧನ್ಯವಾದಗಳು. Thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.